ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಡಾಕ್ಟರ್ ಪ್ರಶಾಂತ್ ಕೆಬಿ. ಸಾಮಾನ್ಯವಾಗಿ ನಾವು ಮಾತನಾಡಬೇಕಾದ್ರೆ ಏನು ದೇಹದಲ್ಲಿ ರಕ್ತ ಕಡಿಮೆ ಆಗಿದೆ ಅಂತ ಹೇಳ್ತೀವೋ ಅದನ್ನ ಮೆಡಿಕಲಿ ರಕ್ತಹೀನತೆ ಅಂತ ಕರೀತಾರೆ. ಇಂಗ್ಲಿಷಲ್ಲಿ ಅದನ್ನ ANEMIA ಅಂತ ಕರೀತಾರೆ. ಸೊ ಈ ವಿಡಿಯೋದಲ್ಲಿ ನಾನು ಈ ರಕ್ತಹೀನತೆ ಇದ್ದಂತ ಸಂದರ್ಭದಲ್ಲಿ ಯಾವ ಆಹಾರಗಳನ್ನು ತೆಗೆದುಕೊಂಡ್ರೆ ಈ ಔಷಧಿಯ ಸಹಾಯ ಇಲ್ಲದೆ ಈ ಸಮಸ್ಯೆಯನ್ನ ಗುಣಪಡಿಸ್ಕೋಬಹುದು, ಹಾಗೆ ಈ ರಕ್ತಹೀನತೆ ಇದ್ದಾಗ ಯಾವ ಲಕ್ಷಣಗಳು ನಮ್ಮ ದೇಹದಲ್ಲಿ ಕಂಡುಬರುತ್ತೆ ಅನ್ನೋದು ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ. ಈ ಗೊತ್ತಿಲ್ಲದೆ ಇರೋದ್ರಿಂದ ಇದನ್ನ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ರಕ್ತದ ಮುಖ್ಯ ಕೆಲಸ ಏನಂದ್ರೆ ನಮ್ಮ ಶ್ವಾಸಕೋಶದಿಂದ ಆಕ್ಸಿಜನ್ ನ ರಕ್ತನಾಳಗಳಂತ ಮುಖಾಂತರ ಜೀವಕೋಶಗಳಿಗೆ ತೆಗೆದುಕೊಂಡು ಹೋಗುವಂಥದ್ದು. ಆದ್ರೆ ಯಾವಾಗ ಈ ರಕ್ತ ಆಕ್ಸಿಜನ್ ತೆಗೆದುಕೊಂಡು ಹೋಗುವಂತ ಎಬಿಲಿಟಿ ಅಂದ್ರೆ ಆ ಕ್ಷಮತೆ ಕಡಿಮೆ ಆಗುತ್ತೋ ಆ ಸಂದರ್ಭದಲ್ಲಿ ನಾವು ರಕ್ತಹೀನತೆ ಅಂತ ಕರಿತೀವಿ. ಸೊ ನಮ್ಮ ರಕ್ತದ ಕೆಂಪು ರಕ್ತ ಕಣಗಳು ಎಲ್ಲಿ ಉತ್ಪತ್ತಿ ಆಗುತ್ತೆ ಅಂದ್ರೆ ನಮ್ಮ ಮೂಳೆ ಒಳಗಿರೋ ಬೋನ್ ಮ್ಯಾರೋದಲ್ಲಿ ಇದು ಉತ್ಪತ್ತಿ ಆಗುತ್ತೆ. ಈ ಕೆಂಪು ರಕ್ತ ಕಣಗಳು ಉತ್ಪತ್ತಿ ಆಗೋದಕ್ಕೆ 7 ದಿನಗಳು ಬೇಕು. ಹಾಗೆ ಇದು 120 ದಿನಗಳ ಕಾಲ ಮಾತ್ರ ನಮ್ಮ ರಕ್ತದಲ್ಲಿರುತ್ತೆ. ತದನಂತರ ಇದು ಸ್ಪ್ಲೀನ್ ಅಲ್ಲಿ ಬ್ರೇಕ್ ಡೌನ್ ಆಗುತ್ತೆ. ಸೊ ಯಾವ ಕಾರಣಗಳಿಂದ ಈ ರಕ್ತಹೀನತೆ ಉಂಟಾಗುತ್ತೆ ಅಂದ್ರೆ ಈ ಕಬ್ಬಿಣಾಂಶದ ಕೊರತೆ ಇದ್ದಂತ ಸಂದರ್ಭದಲ್ಲಾಗುತ್ತೆ, ವಿಟಮಿನ್ B12 ಕೊರತೆ ಆದಾಗ, ಫೋಲಿಕ್ ಆಸಿಡ್ ಕೊರತೆ ಆದಾಗ, ಹಾಗೆ ರಕ್ತಸ್ರಾವ ಆದಂತ ಸಂದರ್ಭ ಲೈಕ್ ಆಕ್ಸಿಡೆಂಟ್ ಆದಾಗ ಹೊಟ್ಟೆಯಲ್ಲಿ ರಕ್ತಸ್ರಾವ ಆಗ್ಬೋದು, ಹಾಗೆ ಸರ್ಜರಿ ಆದಾಗ, ಹೆಣ್ಮಕ್ಳು ಪೀರಿಯಡ್ಸ್ ಆದಂತ ಸಂದರ್ಭದಲ್ಲಿ, ಕಿಡ್ನಿ ಕಾಯಿಲೆ ಇದ್ದಾಗ, ಹಾಗೆ ಅನುವಂಶಿಕ ಕಾಯಿಲೆಗಳಿರುತ್ತೆ ಲೈಕ್ ಜೆನೆಟಿಕ್ ಕಾಯಿಲೆಗಳು ಅಥವಾ ಥಲಸ್ಮಿಯಾ, ಸಿಕಲ್ ಸೆಲ್ ANEMIA, ಈ ರೀತಿ ಕಾಯಿಲೆಗಳು ಸಹ ಈ ANEMIA ಬರುತ್ತೆ. ಹೀಗೆ ಹಲವಾರು ರೀತಿಯ ಕಾರಣಗಳಿಂದ ನಮಗೆ ರಕ್ತಹೀನತೆ ಬಂದರೂ ಸಹ ನಮ್ಮ ದೇಶದಲ್ಲಿ ಸುಮಾರು 50%ಗಿಂತ ಹೆಚ್ಚಿನ ಜನರು ಬಳಲ್ತಾ ಇರೋದು ಐರನ್ ಡಿಫಿಷಿಯನ್ಸಿ ಅನಿಮಿಯಾದಿಂದ, ಅಂದ್ರೆ ಕಬ್ಬಿಣಾಂಶದ ಕೊರತೆಯ ರಕ್ತಹೀನತೆಯಿಂದ. ಅದರಲ್ಲೂ ಮುಖ್ಯವಾಗಿ ಮಹಿಳೆಯರು ಮತ್ತು ಹದಿಹರೆಯದ ಹೆಣ್ಣುಮಕ್ಕಳು ಈ ಒಂದು ರಕ್ತಹೀನತೆಯಿಂದ ಬಳಲ್ತಾರೆ. ಯಾಕಂದ್ರೆ ಅವ್ರಿಗೆ ಮಂತ್ಲಿ ಪೀರಿಯಡ್ಸ್ ಆಗೋದ್ರಿಂದ ಬ್ಲಡ್ ಲಾಸ್ ಆಗುತ್ತೆ. ಹಾಗಾಗಿ ಕಬ್ಬಿಣಾಂಶದ ಕೊರತೆಯಿಂದ ಏನ್ ಬರೋ ರಕ್ತಹೀನತೆ ಬರುತ್ತೋ ಅದು ಇವರಲ್ಲಿ ಹೆಚ್ಚಿರುತ್ತೆ. ಇನ್ನ ಇದರ ಲಕ್ಷಣಗಳ ಬಗ್ಗೆ ಹೇಳ್ಬೇಕಾದ್ರೆ ಬಹಳಷ್ಟು ಜನಕ್ಕೆ ನಮಗೆ ರಕ್ತಹೀನತೆ ಅಂತಾನೆ ಗೊತ್ತಿರೋದಿಲ್ಲ. ಯಾಕೆಂದ್ರೆ ಇದರ ಲಕ್ಷಣಗಳು ಒಬ್ಬೊಬ್ಬರಿಗೆ ಒಂದೊಂದ್ ತರ ಇರುತ್ತೆ. ಲೈಕ್ ಕೆಲವು ಜನ, ಬಹಳ ಜನ ಮಿಸ್ ಮಾಡ್ಕೊಂತಾರೆ. ಯಾಕಂದ್ರೆ ನಾನು ರೆಸ್ಟ್ ತಗೊಂಡಿಲ್ಲ ಅದಕ್ಕೋಸ್ಕರ ಈ ಸಮಸ್ಯೆ ಲಕ್ಷಣಗಳು ಕಾಣಿಸ್ತಿರ್ಬೋದು, ಅಥವಾ ನಂಗೆ ಟೆನ್ಷನ್ ಆಗಿದೆ ಅದಕ್ಕೋಸ್ಕರ ಈ ಲಕ್ಷಣ ಕಾಣಿಸ್ಕೊಂತಿರ್ಬೋದು ಅಂತ ಇದನ್ನ ಬಹಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ.
ಇನ್ನು ಯಾವ ಯಾವ ಲಕ್ಷಣಗಳು ಈ ರಕ್ತಹೀನತೆಯಲ್ಲಿ ಇರುತ್ತೆ ಅಂದ್ರೆ, ಸೋಲಾಗುವಂಥದ್ದು, ಸುಸ್ತಾಗುವಂಥದ್ದು, ಮೈಕೈ ನೋವಾಗುವಂಥದ್ದು, ಕೂದಲು ಉದುರುವಂಥದ್ದು, ಆಮೇಲೆ ತಲೆನೋವು ಬರುವಂಥದ್ದು, ಇನ್ನು ಎದೆ ಬಡಿತ ಜೋರಾಗುವಂಥದ್ದು, ಇನ್ನ ಕಾಲು ಮತ್ತು ಕೈಗಳು ಸ್ವಲ್ಪ ಕೋಲ್ಡ್ ಆಗುವಂಥದ್ದು, ಸ್ವಲ್ಪ ಕೆಲಸ ಮಾಡಿದ ಸಾಕು ಏದುಸಿರು ಬರೋದು, ಕಿರಿಕಿರಿ ಆಗುವಂಥದ್ದು, ಮತ್ತೆ ಏಕಾಗ್ರತೆ ಕಡಿಮೆ ಆಗೋದು, ನೆನಪಿನ ಶಕ್ತಿ ಕಡಿಮೆ ಆಗುವಂಥದ್ದು, ಹಾಗೆ ನಾಲಿಗೆ ಹಾಗೆ ಉಗುರುಗಳು ಇದರಲ್ಲಿ ರಕ್ತಹೀನತೆ ಇದ್ದಂಥ ಸಂದರ್ಭ ಸ್ವಲ್ಪ ಬಿಳಿಚ್ಕೊಂಡಿರುತ್ತೆ. ಈ ರೀತಿಯ ಮೇಲಿನ ಲಕ್ಷಣಗಳು ನಿಮಗೆ ಏನಾದ್ರೂ ಕಂಡ ಬಂದ ಸಂದರ್ಭದಲ್ಲಿ ನೀವು ಡಾಕ್ಟರ್ ಹತ್ರ ಹೋಗಿ ಹಿಮೋಗ್ಲೋಬಿನ್ ಪರೀಕ್ಷೆ ಮಾಡಿಸ್ಕೊಳ್ಳಿ. ಹಾಗಾಗಿಲ್ಲ ಅಂದ್ರೆ ಒಂದು ಲ್ಯಾಬಿಗಾದ್ರೂ ಹೋಗಿ ಒಂದು ಹಿಮೋಗ್ಲೋಬಿನ್ ಟೆಸ್ಟ್ ಮಾಡಿಸ್ಕೊಂಡ್ರೆ ನಿಮಗೆ ರಕ್ತಹೀನತೆ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಈ ಹಿಮೋಗ್ಲೋಬಿನ್ ಅಂದ್ರೆ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಈ ಕೆಂಪು ರಕ್ತ ಕಣಗಳಿರುತ್ತೆ ಅಂದ್ರೆ RBC, ಇದ್ರ ಒಳಗಡೆ ಹಿಮೋಗ್ಲೋಬಿನ್ ಎಂಬ ಮಾಲಿಕ್ಯೂಲ್ ಇರುತ್ತೆ. ಈ ಕೆಂಪು ರಕ್ತ ಕಣಗಳು ಆಕ್ಸಿಜನ್ ತಗೊಂಡ್ ಸಾಗಾಟ ಮಾಡುತ್ತೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಮುಖ್ಯ ಕಾರಣ ಈ ಹಿಮೋಗ್ಲೋಬಿನ್. ಈ ಹಿಮೋಗ್ಲೋಬಿನ್ ಯಾವುದರಿಂದ ಮಾಡಲ್ಪಟ್ಟಿರುತ್ತೆ ಅಂದ್ರೆ ಒಂದು ಐರನ್ ಮತ್ತೆ ಪ್ರೋಟೀನ್ ಇಂದ ಇದು ಮಾಡಲ್ಪಟ್ಟಿರುತ್ತೆ. ಯಾವಾಗ ಕಬ್ಬಿಣಾಂಶದ ಕೊರತೆ ಉಂಟಾಗುತ್ತೋ ಆವಾಗ ಹಿಮೋಗ್ಲೋಬಿನ್ ಉತ್ಪಾದನೆ ಕಡಿಮೆ ಆಗುತ್ತೆ. ಹಾಗಾದ್ರೆ ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಎಷ್ಟಿರ್ಬೇಕು, ನಾರ್ಮಲ್ ರೇಂಜ್ ಎಷ್ಟು, ಅದೆಷ್ಟು ಅಂದ್ರೆ ಪುರುಷರಲ್ಲಿ ಸಾಮಾನ್ಯವಾಗಿ 13.8ರಿಂದ 17.2 ಗ್ರಾಂ ಡೆಸಿಲೀಟರ್. ಇನ್ನು ಮಹಿಳೆಯರಲ್ಲಿ ಸಾಮಾನ್ಯವಾಗಿ 12.1ರಿಂದ 15.1 ಗ್ರಾಂ ಡೆಸಿಲೀಟರ್ ಇರಬೇಕು. ಈ ರೇಂಜಲ್ಲಿ ಇದ್ರೆ ಅದು ನಾರ್ಮಲ್ ಇದೆ ಅಂತ ಅರ್ಥ. ಸೊ ಇದೇನಾದ್ರೂ ಕಮ್ಮಿ ಆದಂತ ಸಂದರ್ಭದಲ್ಲಿ ಯಾವ ರೀತಿಯಾದ ಟ್ರೀಟ್ಮೆಂಟ್ಗಳನ್ನ ನಾವು ಮಾಡ್ಕೋಬೇಕಾ ಅಂತಂದ್ರೆ, ಈಗೇನಾದ್ರೂ ಇದು ನಾರ್ಮಲ್ ರೇಂಜ್ಗಿಂತ ಸ್ವಲ್ಪ ಕಡಿಮೆ ಅಂದ್ರೆ ಲೈಕ್ 10ರಿಂದ 11 ಗ್ರಾಮ್ ಡೆಸಿಲೀಟರ್ಗಿಂತ ಜಾಸ್ತಿ ಇದ್ದಂತ ಸಂದರ್ಭದಲ್ಲಿ, ನಾರ್ಮಲ್ ಗಿಂತ ಕಮ್ಮಿ 10ರಿಂದ 11 ಗ್ರಾಮ್ಗಿಂತ ಜಾಸ್ತಿ ಇದ್ದ ಸಂದರ್ಭದಲ್ಲಿ ಕಬ್ಬಿಣಾಂಶ ಹೆಚ್ಚಿರುವ ಆಹಾರಗಳನ್ನು ತೆಗೆದುಕೊಂಡ್ರೆ ಈ ಸಮಸ್ಯೆ ನಾವು ಬಗೆಹರಿಸ್ಕೋಬಹುದು. ಅದು ನಾರ್ಮಲ್ಗಿಂತ ರೇಂಜ್ಗಿಂತ ಕಡಿಮೆ 9ರಿಂದ 11 ಗ್ರಾಮ್ಗಿಂತ ಹೆಚ್ಚಿದ್ದ 9ರಿಂದ 11 ಗ್ರಾಮ್ಗೆ ಬಂದಿದ್ರೆ ಅದನ್ನ ಐರನ್ ಮಾತ್ರೆಗಳಿಂದ ಹಾಗೆ ಸಿರಪ್ ಇಂದ ಈ ಸಮಸ್ಯೆಯನ್ನು ಬಗೆಹರಿಸ್ಕೋಬಹುದು. ಹಾಗೆ ಕಬ್ಬಿಣಾಂಶ ಹೆಚ್ಚಿರುವ ಆಹಾರಗಳನ್ನು ತೆಗೆದುಕೊಳ್ಳೋದ್ರಿಂದ ಈ ಸಮಸ್ಯೆ ಬೇಗ ಗುಣ ಆಗುತ್ತೆ. ಹಾಗಾದ್ರೆ ಕಬ್ಬಿಣಾಂಶ ಹೆಚ್ಚಿರುವಂತ ಆಹಾರಗಳು ಯಾವುದು ಅಂದ್ರೆ ಎರಡಿದೆ. ಒಂದು ಹೀಮ್ ಐರನ್ ಅಂತ, ಇದು ಅನಿಮಲ್ ಸೋರ್ಸ್ ಇಂದ ಅಂದ್ರೆ ಪ್ರಾಣಿಗಳ ಉತ್ಪನ್ನಗಳಿಂದ ಬರುವಂತ ಕಬ್ಬಿಣಾಂಶ ಇರುವಂತ ಆಹಾರಗಳು. ಇನ್ನೊಂದು ನಾನ್ ಹೀಮ್ ಐರನ್ ಅಂತ, ಇದು ಸಸ್ಯಾಧಾರಿತ ಆಹಾರಗಳಿಂದ ಬರುವಂತ ಕಬ್ಬಿಣಾಂಶ. ಸೊ ಈಗ ಒಂದು 100 ಗ್ರಾಂ ಪ್ರಾಣಿ ಆಹಾರದಲ್ಲಿ ಎಷ್ಟು ಕಬ್ಬಿಣದ ಅಂಶಗಳಿರುತ್ತೆ ಅಂತ ನೋಡೋಣ ಬಂದ್ರೆ, ನೋಡೋದಾದ್ರೆ ಲೈಕ್ ಮಟನ್ ನಲ್ಲಿ 3 ಮಿಲಿಗ್ರಾಮ್ ಇರುತ್ತೆ, ಚಿಕನ್ ನಲ್ಲಿ 2 ಮಿಲಿಗ್ರಾಮ್ ಇರುತ್ತೆ, ಫಿಶ್ ಅಲ್ಲಿ 1ರಿಂದ 3 ಮಿಲಿಗ್ರಾಮ್ ಇರುತ್ತೆ, ಲಿವರ್ ಅಲ್ಲಿ 7ರಿಂದ 8 ಮಿಲಿಗ್ರಾಮ್ ಇರುತ್ತೆ.
ಸ್ಪ್ಲೀನ್ ಅಲ್ಲಿ 45ರಿಂದ 50 ಮಿಲಿಗ್ರಾಮ್ ಇರುತ್ತೆ. ಕಪ್ಪೆ ಚಿಪ್ಪಲ್ಲಿ 28 ಮಿಲಿಗ್ರಾಮ್ ಇರುತ್ತೆ. ಕಿಡ್ನಿಯಲ್ಲಿ 4ರಿಂದ 5 ಮಿಲಿಗ್ರಾಮ್ ಇರುತ್ತೆ. ಪ್ರಾನ್ಸ್ ಅಂತಾರೆ, ಪ್ರಾನ್ಸ್ ಅಲ್ಲಿ 3 ಮಿಲಿಗ್ರಾಮ್ ಇರುತ್ತೆ. ಮೊಟ್ಟೆಯಲ್ಲಿ 1.5 ಮಿಲಿಗ್ರಾಮ್ ಇರುತ್ತೆ. ಇನ್ನು ಸಸ್ಯಾಹಾರಿ ಆಹಾರಗಳಲ್ಲಿ ಒಂದು 100 ಗ್ರಾಮ್ ಸಸ್ಯಾಹಾರಿ ಆಹಾರಗಳಲ್ಲಿ ಎಷ್ಟು ಪ್ರಮಾಣದ ಐರನ್ ಇರುತ್ತೆ ಅಂದ್ರೆ, ಸಾಮಾನ್ಯವಾಗಿ ಈ ಎಣ್ಣೆ ಕಾಳುಗಳಲ್ಲಿ ಇದು ಹೆಚ್ಚಾಗಿರುತ್ತೆ. ಲೈಕ್ ಕಪ್ಪು ಎಳ್ಳಲ್ಲಿ 14 ಮಿಲಿಗ್ರಾಮ್, ಕುಂಬಳಕಾಯಿ ಬೀಜದಲ್ಲಿ 9 ಮಿಲಿಗ್ರಾಮ್, ಹುಚ್ಚೆಳ್ಳಲ್ಲಿ 9 ಮಿಲಿಗ್ರಾಮ್, ಪಿಸ್ತದಲ್ಲಿ 7 ಮಿಲಿಗ್ರಾಮ್, ಗೋಡಂಬಿಯಲ್ಲಿ 7 ಮಿಲಿಗ್ರಾಮ್, ಅಗಸೆ ಬೀಜದಲ್ಲಿ 6 ಮಿಲಿಗ್ರಾಮ್, ಸೂರ್ಯಕಾಂತಿ ಬೀಜದಲ್ಲಿ 5 ಮಿಲಿಗ್ರಾಮ್, ಬಾದಾಮಿಯಲ್ಲಿ 4 ಮಿಲಿಗ್ರಾಮ್, ಇನ್ನು ಬೇಳೆಕಾಳುಗಳ ಸೋಯಾಬೀನಲ್ಲಿ 16 ಮಿಲಿಗ್ರಾಮ್, ಉದ್ದಿನ ಬೇಳೆಯಲ್ಲಿ 8 ಮಿಲಿಗ್ರಾಮ್, ಹುರುಳಿಕಾಳಲ್ಲಿ 7 ಮಿಲಿಗ್ರಾಮ್, ಕಡಲೆಕಾಳಲ್ಲಿ 6 ಮಿಲಿಗ್ರಾಮ್, ಮತ್ತೆ ಕಿಡ್ನಿ ಬೀನ್ಸ್ ರಾಜ್ಮಾ ಅಂತಾರೆ ಅದ್ರಲ್ಲಿ 5 ಮಿಲಿಗ್ರಾಮ್, ತೊಗರಿಬೇಳೆಯಲ್ಲಿ 3 ಮಿಲಿಗ್ರಾಮ್, ಇನ್ನು ಸಿರಿಧಾನ್ಯಗಳಾದಂತಹ ಬಾಜ್ರಾ, ಸಜ್ಜೆ ಇದರಲ್ಲಿ 8 ಮಿಲಿಗ್ರಾಮ್ ಇರುತ್ತೆ. ಸಾಮೆ ಅಕ್ಕಿಲಿ 8 ಮಿಲಿಗ್ರಾಮ್ ಇರುತ್ತೆ. ಹಾಗೆ ರಾಗಿಯಲ್ಲಿ 4 ಮಿಲಿಗ್ರಾಮ್ ಇರುತ್ತೆ. ಇನ್ನು ಅತಿ ಹೆಚ್ಚು ಐರನ್ ಕಂಟೆಂಟ್ ಇರೋ ಫುಡ್ ಯಾವುದು ಗೊತ್ತಾ? ಅದು ಜೀರಿಗೆ. 100 ಗ್ರಾಮ್ ಜೀರಿಗೆಗೆ 64 ಮಿಲಿಗ್ರಾಮ್ ಐರನ್ ಇರುತ್ತೆ. ಹಾಗೆ ಒಣಗಿಸಿ ಪುಡಿ ಮಾಡಿದಂತ ನುಗ್ಗೆ ಸೊಪ್ಪಲ್ಲಿ 27 ಮಿಲಿಗ್ರಾಮ್ ಈ ಐರನ್ ಇರುತ್ತೆ. ಆದ್ರೆ ಸಮಸ್ಯೆ ಏನಂದ್ರೆ ಇವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಒಂದೇ ಬಾರಿ ತಿನ್ನೋಕ್ಕಾಗಲ್ಲ. ಇನ್ನು ಸಾಮಾನ್ಯವಾಗಿ ಬೀಟ್ರೂಟ್ ಅಲ್ಲಿ ಇದೆ, ಆಪಲ್ ಅಲ್ಲಿ ಇದೆ ಅಂತ ಹೇಳ್ತಾರೆ, ಆದ್ರೆ ಬಹಳಷ್ಟು ಕಡಿಮೆ ಇದೆ. ಅಂದ್ರೆ 1 ಮಿಲಿಗ್ರಾಮ್ಗಿಂತ ಈ ಐರನ್ ಕಂಟೆಂಟು ಇದರಲ್ಲಿ ಇರುತ್ತೆ. ಸಾಮಾನ್ಯವಾಗಿ ಈ ತರಕಾರಿಗಳಲ್ಲಿ ಈ ಐರನ್ ಕಂಟೆಂಟು ಕಡಿಮೆ ಇರುತ್ತೆ, ಆದ್ರೆ ಸೊಪ್ಪುಗಳಲ್ಲಿ ಸ್ವಲ್ಪ ಹೆಚ್ಚಿರುತ್ತೆ. ಲೈಕ್ ಪಾಲಕ್ ಸೊಪ್ಪಲ್ಲಿ 3 ಮಿಲಿಗ್ರಾಮ್ ಇರುತ್ತೆ, ದೊಂಟಿನ ಸೊಪ್ಪಲ್ಲಿ 2 ಮಿಲಿಗ್ರಾಮ್ ಇರುತ್ತೆ, ಮೆಂತೆ ಸೊಪ್ಪಲ್ಲಿ 2 ಮಿಲಿಗ್ರಾಮ್ ಇರುತ್ತೆ, ಹಾಗೆ ನುಗ್ಗೆ ಸೊಪ್ಪಲ್ಲಿ 1.5 ಮಿಲಿಗ್ರಾಮ್ ಇರುತ್ತೆ. ಹಾಗೆ ಡ್ರೈ ಫ್ರೂಟ್ಸ್ ಅಂತಂದ್ರೆ ಫಿಕ್ಸ್, ಅಪ್ರಿಕೋಟ, ಖರ್ಜೂರ, ಒಣ ಖರ್ಜೂರ ಇವುಗಳಲ್ಲಿ 100 ಗ್ರಾಮ್ನಷ್ಟೊತ್ತಿಗೆ ಅಪ್ರಾಕ್ಸಿಮೇಟ್ಲಿ ಒಂದು 2 ಈ ಒಂದು ಡ್ರೈ ಫ್ರೂಟ್ಸ್ ಅಲ್ಲೂ ಇರುತ್ತೆ. ಮುಂಚೆ ಹೇಳಿದಾಗೆ ಈ ಐರನ್ ಬಯೋ ಅವೈಲಬಿಲಿಟಿ ಅಂದ್ರೆ ಜೀರ್ಣಾಂಗದಿಂದ ಅಬ್ಸರ್ವ್ ಆಗುವಂಥದ್ದು, ಹೀರಿಕೊಳ್ಳುವ ಪ್ರಮಾಣ ನಾನ್ ವೆಜಿಟೇರಿಯನ್ ಆಹಾರಕ್ಕೆ 20ರಿಂದ 40% ಇರುತ್ತೆ. ಆದ್ರೆ ವೆಜಿಟೇರಿಯನ್ ಆಹಾರಕ್ಕೆ ಬಹಳ ಕಡಿಮೆ ಇರುತ್ತೆ, ಲೈಕ್ 5 ಟು 5ರಿಂದ 20% ಮಾತ್ರ. ಆದ್ರೆ ಇದಕ್ಕೂ ಒಂದು ಪರಿಹಾರ ಇದೆ. ಅದೇನಂದ್ರೆ ಈ ವೆಜಿಟೇರಿಯನ್ ಆಹಾರಗಳ ಜೊತೆ ನಾವು ವಿಟಮಿನ್ ಸಿ ಹೆಚ್ಚಿರುವ ಆಹಾರಗಳನ್ನು ತೆಗೆದುಕೊಂಡ್ರೆ ಇದರ ಬಯೋ ಅವೈಲಬಿಲಿಟಿ ಹೆಚ್ಚಾಗುತ್ತೆ. ಅಂದ್ರೆ ಅದಕ್ಕೆ ನೀವು ಟೊಮೊಟೊ ಹಾಕ್ಬೋದು, ಕ್ಯಾಪ್ಸಿಕಮ್ ಹಾಕ್ಬೋದು, ನಿಂಬೆಹಣ್ಣು ಹಾಕ್ಬೋದು. ಯಾಕಂದ್ರೆ ಇವುಗಳಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಸಿ ಇರುತ್ತೆ. ಊಟದ ಜೊತೆ ಅಥವಾ ಮುಂಚೆ ಕಾಫಿ ಕುಡಿಯೋದು ಸಹ, ಟೀ ಕುಡಿಯೋದು, ಪಾನ್ ಹಾಕೋದು ಮಾಡಿದ್ರೆ ಇದರಲ್ಲಿರುವ ಕ್ಯಾಲ್ಸಿಯಂ ಅಲ್ಲಿ ಕ್ಯಾಲ್ಸಿಯಂ, ಟ್ಯಾನಿನ್ ಇರೋದ್ರಿಂದ ಇದು ಸಹ ನಮ್ಮ ದೇಹ ಐರನ್ನ ಬಯೋ ಅವೈಲಬಿಲಿಟಿ ಕಮ್ಮಿ ಮಾಡುತ್ತೆ, ಅಂದ್ರೆ ಅದು ನಮ್ಮ ದೇಹಕ್ಕೆ ಸಿಗೋಲ್ಲ. ಆದ್ರೆ ಪ್ರತಿನಿತ್ಯ ನಮಗೆ ಎಷ್ಟು ಐರನ್ ಅವಶ್ಯಕತೆ ಇದೆ ಅಂದ್ರೆ ಪುರುಷರಲ್ಲಿ ಐರನ್ 8 ಮಿಲಿಗ್ರಾಮ್ ಅಷ್ಟು ಬೇಕಾಗುತ್ತೆ. ಹಾಗೆ ಸ್ತ್ರೀಯರಿಗೆ ಸ್ವಲ್ಪ ಹೆಚ್ಚು ಬೇಕಾಗುತ್ತೆ, 18 ಮಿಲಿಗ್ರಾಮ್ನಷ್ಟು ಪ್ರತಿನಿತ್ಯ ಐರನ್ ಅವಶ್ಯಕತೆ ಇರುತ್ತೆ. ಹಾಗೆ ಪ್ರೆಗ್ನೆನ್ಸಿ ಇನ್ನೂ ಸ್ವಲ್ಪ ಹೆಚ್ಚು, ಅಂದ್ರೆ 27 ಮಿಲಿಗ್ರಾಮ್ನಷ್ಟು ಪ್ರತಿನಿತ್ಯ ಅವರ ಅವಶ್ಯಕತೆ ಇರುತ್ತೆ. ಈಗ ನೀವು ನಾನ್ ವೆಜಿಟೇರಿಯನ್ ಫುಡ್ ಅಲ್ಲಿ, ವೆಜಿಟೇರಿಯನ್ ಫುಡ್ ಅಲ್ಲಿ ಐರನ್ ಎಷ್ಟು ಇರುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಸೊ ಪ್ರಾಕ್ಟಿಕಲ್ ಆಗಿ ಈ ಆಹಾರಗಳನ್ನ ಸಿಂಪಲ್ ಆಗಿ ಬೆಸ್ಟ್ ಆಗಿ ಹೇಗ್ ಬಳಸ್ಬೋದು, ಅದು ತುಂಬಾ ಸಿಂಪಲ್. ಈಗ ಪ್ರತಿನಿತ್ಯ ಒಂದು ಅಥವಾ ಎರಡು ಬಾರಿ ಆದ್ರೂ ಒಂದು ಬೌಲ್ ಅಷ್ಟು ಕಾಳು ಅಥವಾ ಬೇಳೆಗಳನ್ನ ತಿನ್ನಿ. ಅದಕ್ಕೆ ವಿಟಮಿನ್ ಸಿ ಬೇಕಾಗುತ್ತೆ, ಹಾಗಾಗಿ ನಿಂಬೆಹಣ್ಣು, ಟೊಮೊಟೊ, ಕ್ಯಾಪ್ಸಿಕಮ್ ಅದನ್ನ ಜೊತೆ ಬಳಸ್ಬಿಟ್ಟು ತಿಂದ್ರೆ ಅದು ಬೇಗ ನಮಗೆ ಬಯೋಅವೈಲಬಿಲಿಟಿ ಜಾಸ್ತಿ ಆಗುತ್ತೆ. ಹಾಗೆ ಈ ಕಾಳುಗಳನ್ನ ನೆನೆಸಿ ತಿನ್ಬೇಕು, ಮತ್ತೆ ಮೊಳಕೆ ಬಂದ್ರೆ ಇನ್ನೂ ಒಳ್ಳೇದು. ಹಾಗೆ ಈ ಕಾಳುಗಳನ್ನ ಚಟ್ನಿಯನ್ನು ಮಾಡ್ಕೊಂಡು ಬಳಸೋದು ಸಹ ಉತ್ತಮ ಆಗುತ್ತೆ. ಅದೊಂದು ದೋಸೆ ಮಾಡ್ಬೋದು ಕಾಳುಗಳನ್ನ. ಹಾಗೆ ದಿನಕ್ಕೆ ಒಂದು ಬಾರಿ ಆದ್ರೂ ನೀವು ಮಿಲೆಟ್ಸ್ ಅನ್ನ ಬಳಸಬೇಕು. ಲೈಕ್ ರಾಗಿನ, ಉದ್ದುನ, ಸಜ್ಜೆನ ಲೈಕ್ ದೋಸೆ ಆಗಿ ಬಳಸ್ಬೋದು, ಮುದ್ದೆ ಆಗಿ ಬಳಸ್ಬೋದು, ಬೇರೆ ರೀತಿಯಲ್ಲಿ ಬಳಸಬೇಕು. ಇನ್ನೊಂದು ವಿಷಯ ಏನಂದ್ರೆ, ನೀವು ಕಬ್ಬಿಣದ ಪಾತ್ರೆಗಳಲ್ಲಿ, ಅಂದ್ರೆ ಈ ಸ್ಟೀಲ್ ಪಾತ್ರೆಗಳಲ್ಲ, ಪ್ಯೂರ್ ಕಬ್ಬಿಣದ ಪಾತ್ರೆಯಲ್ಲಿ ಫುಡ್ ಅನ್ನ ಪ್ರಿಪೇರ್ ಮಾಡಿದ್ರೆ, ಲೈಕ್ ಸಾಂಬಾರ್ ಮಾಡಿದ್ರೆ, ಅದರಿಂದ ಸಹ ನಮ್ಮ ದೇಹಕ್ಕೆ ಐರನ್ ಕಂಟೆಂಟ್ ಹೆಚ್ಚಾಗುತ್ತೆ. ನಾನ್ ನಿಮಗೆ ಈಗ ಕಬ್ಬಿಣದ ಕೊರತೆಯಿಂದ ಆಗುವಂತ ರಕ್ತಹೀನತೆ ಬಗ್ಗೆ ಮತ್ತೆ ಅದರ ಲಕ್ಷಣಗಳ ಬಗ್ಗೆ, ಹಾಗೆ ಯಾವ ಆಹಾರಗಳನ್ನು ತೆಗೆದುಕೊಂಡ್ರೆ ಈ ಸಮಸ್ಯೆಯನ್ನು ಪರಿಹರಿಸ್ಕೋಬಹುದು ಅಂತ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದೆ. ಈ ವಿಡಿಯೋದ ಕಂಟೆಂಟ್ ನಿಮ್ಗೆ ಇಷ್ಟ ಆದ್ರೆ ಇದನ್ನು ಲೈಕ್ ಮಾಡಿ, ಹಾಗೆ ಇದು ಬೇರೆಯವರಿಗೆ ಉಪಯೋಗ ಆಗ್ಬೋದು ಅಂತ ಅನ್ಸಿದ್ರೆ ಶೇರ್ ಮಾಡಿ. ಇದೇ ರೀತಿಯ ಹೆಲ್ತ್ ರಿಲೇಟೆಡ್ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ವೀಕ್ಷಕರಿಗೂ ನನ್ನ ವಂದನೆಗಳು.